ಹಾಯ್, ಹಲೋ, ನಮಸ್ಕಾರ ಎಲ್ಲ ಕನ್ನಡಿಗರಿಗೆ. ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೀವು ಕೂಡ ನಿಮ್ಮ ಹಳೆ ವಾಹನವನ್ನು ಮಾರಾಟ ಮಾಡಲು ನನ್ನ ನಂಬರಿಗೆ ವಾಟ್ಸಪ್ ಮಾಡಿ. ಇವತ್ತಿನ ಕಾರ್ ಬಂದು Toyota Innova two point five V E three. ಇದು ಎರಡು ಸಾವಿರದ ಹದಿನೈದನೇ ಮಾಡಲು, ಎರಡು ಲಕ್ಷ ಕಿಲೋಮೀಟ್ರ್ ಡ್ರೈವನ್ ಆಗಿದೆ. ಇದು ಸೆಕೆಂಡ್ ಓನರ್ ಕಾರ್ ಆಗಿದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಡಿಸೆಂಬರ್ವರೆಗೆ ಇನ್ಸೂರೆನ್ಸು ಇನ್ನೂ ರನ್ನಿಂಗಲ್ಲಿ ಇದೆ. ಈ ಇನ್ನೋವಾ ಕಾರು ಇದು ಡೀಸೆಲ್ ಕಾರ್ ಆಗಿದೆ. ನೋಡಿ ಫ್ರೆಂಡ್ಸ್, ಯಾರಿಗಾದರೂ ನಿಮಗೆ ಬೇಕಾಗಿದ್ದರೆ ಈ ಒಂದು ಕಂಡೀಷನಲ್ಲಿ ಕಾರು ಇರುತ್ತೆ. ಇದು ಬೆಂಗಳೂರು ಪಾಸಿಂಗ್ ಕಾರು ಇದೆ ಜೀರೋ ಫೋರಲ್ಲಿ. ನೋಡಿ ಫ್ರೆಂಡ್ಸ್, ಈ ಒಂದು ಕಾರು ಉತ್ತಮವಾದ ಬೆಲೆಯಲ್ಲಿ ನಿಮಗೆ ಸಿಗುತ್ತಾ ಸಿಗ್ತಾ ಇದೆ ಮತ್ತು ಕಂಡೀಷನಲ್ಲಿ ಕೂಡ ಇದೆ. ಒಳಗೆ ನೋಡ್ಬೋದು ನೀವು, ಇನ್ಸೈಡಲ್ಲಿ ಎಲ್ಲನೂ ಕೂಡ ತುಂಬಾ ಚೆನ್ನಾಗಿ ಸೀಟ್ ಕವರ್ ಮತ್ತು ಇಂಟೀರಿಯರ್ ಕೂಡ ಎಲ್ಲನೂ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಕಾರ್ ಓನರು. ಇದರಲ್ಲಿ ನಿಮಗೆ A C, power steering, air bag, music system, power window, alloy wheels ಮತ್ತು ಸೆಂಟ್ರಲ್ ಲಾಕ್ ಸಿಸ್ಟಮ್ ಮತ್ತು ಎ ಬಿ ಎಸ್ ಕೂಡ ಇದೆ ಇದರಲ್ಲಿ. ಮತ್ತೆ ಏನಪ್ಪ ಅಂತಂದರೆ ಕ್ಲೈಮೇಟ್ ಕಂಟ್ರೋಲ್ ಕೂಡ ನಿಮಗೆ ಸಿಗುತ್ತೆ ಈ ಕಾರಲ್ಲಿ. ಒಂದು ಉತ್ತಮವಾದ ಒಂದು ಬೆಲೆಯಲ್ಲಿ ನಿಮಗೆ ಈ ಒಂದು ಕಾರನ್ನು ಕೊಡ್ತಾರೆ. ಈ ಕಾರ್ ಬಂದುಬಿಟ್ಟು ಸಿಗ್ಮಾ ಮೋಟಾರ್ಸಲ್ಲಿದೆ. ಈ ಸಿಗ್ಮಾ ಮೋಟಾರ್ಸ್ ಎಲ್ಲಿದೆಪ್ಪ ಅಂತಂದರೆ ಸರ್ಜಾಪುರ ಮೇನ್ ರೋಡ್, ದೊಮ್ಮಸಂದ್ರ ಒಂದು ಸರ್ಕಲ್ ಬಳಿ ಇದೆ. ಇವರ ಒಂದು ಕಾಂಟ್ಯಾಕ್ಟ್ ನಂಬರನ್ನು ಎಂಡಿಂಗಲ್ಲಿ ಕೊಡ್ತೇನೆ. ಕಾಂಟ್ಯಾಕ್ಟ್ ನಂಬರ್ಗೆ ಒಂದು ಫೋನ್ ಮಾಡಿ ಇನ್ನೂ ಹೆಚ್ಚಾಗಿ ಮಾಹಿತಿಯನ್ನು ತಿಳ್ಕೊಳ್ಳಿ ಮತ್ತು ಲೈವ್ ಆಗಿ ಅದನ್ನು ನೋಡಿ ನೀವು ಈ ಒಂದು ಕಾರನ್ನು ಖರೀದಿ ಮಾಡಿ. ಈ ಒಂದು ಈ ಒಂದು ಕಾರ್ನ ಬೆಲೆ ಬಂದು ಹನ್ನೊಂದು ಲಕ್ಷದ ಇಪ್ಪತ್ತೈದು ಸಾವಿರ ಹೇಳಿದ್ದಾರೆ. ಇನ್ನೂ ಸ್ವಲ್ಪ ನೀವು ಕೂತು ಮಾತಾಡಿದರೆ ಓನರ್ ಹತ್ರ ಸ್ವಲ್ಪ ಕಡಿಮೆ ಮಾಡಿ ಕೊಡ್ತಾರೆ. ನೋಡ್ಬೋದು ಫ್ರೆಂಡ್ಸ್, ಇದರಲ್ಲಿ ನೀವು ಒಂದು ಎಲ್ಲ ಒಂದು ಫೋಟೋಗಳನ್ನು ನಾನು ಈ ಒಂದು ವಿಡಿಯೋದಲ್ಲಿ ಕಲೆಕ್ಟ್ ಮಾಡಿದ್ದೇನೆ. ನೀವೆಲ್ಲ ನೋಡ್ಕೊಂಡು ಸರಿಯಾಗಿ ನೀವು ಒಂದು ಗಾಡಿಯನ್ನು ಚೆಕ್ ಮಾಡಿಕೊಂಡು ಓನರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಮಾಹಿತಿಯನ್ನು ತಿಳಿದುಕೊಂಡು ಒಂದು ಕಾರನ್ನು ಖರೀದಿ ಮಾಡಿ. ನಾನು ನೋಡಿದ ಪ್ರಕಾರ ಒಂದು ಕಾರ್ನಲ್ಲಿ ಯಾವುದೇ ರೀತಿಯಾಗಿ ಡೆಂಟು, ಬಾಡಿಯಲ್ಲಿ ಸ್ಕ್ರ್ಯಾಚಸ್ಸು ಏನೂ ಕಂಡಿಲ್ಲ. ಮತ್ತು ಒಳಗೂ ಕೂಡ ಇನ್ಸೈಡಲ್ಲಿ ಸೀಟ್ ಕವರು ತುಂಬಾ ಚೆನ್ನಾಗಿದೆ ಮತ್ತು ಡ್ಯಾಶ್ ಬೋರ್ಡ್ ಕೂಡ ತುಂಬಾ ಮೇಂಟೈನ್ ಮಾಡಿದ್ದಾರೆ. ಒಳ್ಳೆಯ ಒಂದು ಕಂಡೀಷನಲ್ಲಿ ಟೈರ್ ಕೂಡ ಇದ್ದಾವೆ. ಎಲ್ಲನೂ ನಾನು ನೋಡಿದ್ದೇನೆ ಫ್ರೆಂಡ್ಸ್. ಮತ್ತು ಈ ಒಂದು ವಿಡಿಯೋದಲ್ಲಿ ನಿಮಗೆ ಲಾಸ್ಟ್ ಕೊನೆಯಲ್ಲಿ ನಿಮಗೆ ಒಂದು ಇಂಜನ್ ಸೌಂಡನ್ನು ಕೂಡ ನಾನು ಒಂದು ರೆಕಾರ್ಡ್ ಮಾಡಿದ್ದೇನೆ. ಇಂಜನ್ ಸೌಂಡ್ ಕೂಡ ನಿಮಗೆ ಕೇಳಿಸ್ತೇನೆ, ಕೇಳಿ ಫ್ರೆಂಡ್ಸ್. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಕೇಳ್ತಾ ಇದ್ದೇನೆ. ಧನ್ಯವಾದಗಳು. ಈ ಡಿಸ್ಪ್ಲೇಲಿ ಕಾಣಿಸ್ತಿರುವಂಥ ನಂಬರು ಶೋರೂಮ್ ಓನರ್ ನಂಬರ್ ಆಗಿದೆ. ಅವರಿಗೆ ಇನ್ನು ಕಾಲ್ ಮಾಡಿಬಿಟ್ಟು ನೀವು ಇನ್ನೂ ಹೆಚ್ಚಾಗಿ ಮಾಹಿತಿಯನ್ನು ತಿಳ್ಕೊಳ್ಬೋದು.